ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ದೃಶ್ಯವೊಂದನ್ನ ಗಮನಿಸ್ತಾ ಇದ್ದೀರಿ. ಎಲ್ಲಿ ನೋಡಿದ್ರೂ ಜನಸಾಗರವೇ ಕಾಣಿಸ್ತಾ ಇದೆ. ಬೃಹತ್ತಾದಂಥ ಹೋರಾಟ ನಡೀತಾ ಇದೆ. ಹಾಗಾದ್ರೆ ಈ ಪರಿಯಾಗಿ ಜನ ರಸ್ತೆಗಿಳಿದು ಹೋರಾಟ ಮಾಡ್ತಿರೋದು ಯಾಕೆ? ಅವರ ಬೇಡಿಕೆ ಏನು? ರಾಜ್ಯ ಸರ್ಕಾರ ಇದನ್ನ ಕೇಳಿಸಿಕೊಂಡರೂ ಕೂಡ ಕೇಳಿಸಿಕೊಳ್ಳದ ರೀತಿಯಲ್ಲಿ ಇರೋದು ಯಾಕೆ? ಇದರ ಆಳ ಅಗಲ ಏನು? ಸಂಪೂರ್ಣವಾದಂಥ ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂಥ ವಿಡಿಯೋ ಇದು. ಬಂಧುಗಳೇ, ಅಲ್ಲಿರುವಂಥ ಹೋರಾಟಗಾರರು ಹೇಳ್ತಿರುವಂಥ ಮಾತೇನಪ್ಪಾ ಅಂದ್ರೆ, ಇದ್ಯಾವುದೋ ರಾಜಕೀಯ ಉದ್ದೇಶಕ್ಕೆ ಅಥವಾ ಇನ್ನೊಂದರ ಉದ್ದೇಶಕ್ಕೆ ನಡೀತಿರುವಂಥ ಹೋರಾಟ ಅಲ್ಲ. ಇದು ನಮ್ಮ ಬದುಕಿಗೋಸ್ಕರ ನಡೀತಿರುವಂಥ ಹೋರಾಟ. ನಮ್ಮ ಹಕ್ಕು, ಆ ಕಾರಣಕ್ಕಾಗಿ ಈ ಹಕ್ಕನ್ನ ಮಂಡಿಸುವಂತ ಕೆಲಸವನ್ನ ಮಾಡ್ತಿದ್ದೇವೆ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಈ ರೀತಿಯಾಗಿ ರಸ್ತೆಗೆ ಇಳಿದಿರುವಂಥವರು ನಮ್ಮೆಲ್ಲರಿಗೂ ಕೂಡ ಅನ್ನವನ್ನ ನೀಡುವಂತ ಅನ್ನದಾತರು, ಅಂದ್ರೆ ರೈತರು. ಅದರಲ್ಲೂ ವಿಶೇಷವಾಗಿ ಕಬ್ಬು ಬೆಳೆಯುವಂತ ಬೆಳೆಗಾರರು ಇದೀಗ ರಸ್ತೆಗಿಳಿದು ಹೋರಾಟವನ್ನ ಮಾಡ್ತಿದ್ದಾರೆ. ಒಂದಷ್ಟು ಬೇಡಿಕೆಗಳನ್ನ ರಾಜ್ಯ ಸರ್ಕಾರದ ಮುಂದಿಡ್ತಿದ್ದಾರೆ. ಯಾವಾಗ ರಾಜ್ಯ ಸರ್ಕಾರ ಇದನ್ನ ಆಲಿಸ್ಲಿಲ್ವೋ ಅಥವಾ ಕಿವುಡಾದ ರೀತಿಯಲ್ಲಿ ವರ್ತಿಸೋದಿಕ್ಕೆ ಶುರು ಮಾಡ್ತೋ, ಆಗ ಈ ಹೋರಾಟದ ತೀವ್ರತೆ ಜಾಸ್ತಿ ಆಗೋದಿಕ್ಕೆ ಆರಂಭ ಆಯಿತು. ಈ ಹೋರಾಟದ ಕಿಚ್ಚು ಎಲ್ಲಿವರೆಗೂ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸದ್ಯದ ಹೋರಾಟದ ಪರಿಸ್ಥಿತಿಯನ್ನ ಗಮನಿಸ್ತಾ ಹೋಗೋದಾದ್ರೆ, ಆರಂಭದಲ್ಲಿ ಬೆಳಗಾವಿ ಭಾಗದಲ್ಲಿ ಹೋರಾಟ ಆರಂಭ ಆಗಿತ್ತು. ಅದರಲ್ಲೂ ಕೂಡ ಈ ಮೂಡಲಗಿಯ ಈ ಗುರ್ಲಾಪುರ ಭಾಗದಲ್ಲಿ. ಸದ್ಯ ಇದೀಗ ಬೆಳಗಾವಿಯನ್ನ ಸಂಪೂರ್ಣವಾಗಿ ಆವರಿಸಿಕೊಂಡಿದೆ. ಬೆಳಗಾವಿಯ ಅಥಣಿ, ಗೋಕಾಕ್, ಹುಕ್ಕೇರಿ, ಚಿಕ್ಕೋಡಿ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ, ಅದರಲ್ಲಿ ಒಂದಷ್ಟು ತಾಲೂಕುಗಳಲ್ಲಿ ಬಂದನಂತಹ ವಾತಾವರಣ ಇದೆ. ಸಾಕಷ್ಟು ಮಂದಿ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ ಹೋರಾಟಕ್ಕೆ ಸಾಥ್ ಕೊಡ್ತಾ ಇದ್ದಾರೆ. ಶಾಲೆ ಮಕ್ಕಳು ಬರ್ತಿದ್ದಾರೆ, ಕಾಲೇಜಿನ ಮಕ್ಕಳು ಬರ್ತಿದ್ದಾರೆ, ಕನ್ನಡ ಪರ ಹೋರಾಟಗಾರರು ಬರ್ತಿದ್ದಾರೆ, ಬೇರೆ ಬೇರೆ ಸಂಘಟನೆಯವರು ಕೂಡ ಈ ಹೋರಾಟಕ್ಕೆ ಸಾಥನ್ನ ಕೊಡ್ತಾ ಇದ್ದಾರೆ. ಒಂದಷ್ಟು ಕಡೆಗಳಲ್ಲಿ ಶಾಲಾ ಕಾಲೇಜಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಇನ್ನು ರಾಜ್ಯ ಹೆದ್ದಾರಿಗಳನ್ನು ಕೂಡ ಬಂದ್ ಮಾಡಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಸದ್ಯ ಇದು ಇಡೀ ರಾಜ್ಯಕ್ಕೆ ಆವರಿಸಿಕೊಳ್ಳುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಥವಾ ರಾಜ್ಯ ಸರ್ಕಾರಕ್ಕೆ ದೊಡ್ಡ ಮಟ್ಟಿಗೆ ಬಿಸಿ ತಟ್ಟೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅಂದ್ರೆ ಅಷ್ಟರ ಮಟ್ಟಿಗೆ ದೊಡ್ಡದಾಗಿ ಹೋರಾಟ ನಡೀತಾ ಇದೆ. ಆರಂಭದಲ್ಲಿ ಬೆಳಗಾವಿಯಲ್ಲಿ ಶುರುವಾಗಿತ್ತು, ಸದ್ಯ ವಿಜಯಪುರ, ಬಾಗಲಕೋಟೆ ಸುತ್ತಮುತ್ತ ಒಂದಷ್ಟು ಜಿಲ್ಲೆಗಳು, ಅಂದ್ರೆ ವಿಶೇಷವಾಗಿ ಉತ್ತರ ಕರ್ನಾಟಕ ಹಾಗೆ ಕಿತ್ತೂರು ಕರ್ನಾಟಕ ಕಬ್ಬು ಎಲ್ಲೆಲ್ಲಿ ಹೆಚ್ಚು ಬೆಳೀತಾರೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಆವರಿಸಿಕೊಳ್ಳುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹೋರಾಟ ಹೀಗೆ ಮುಂದುವರಿತಾ ವರಿತಾ ರಾಜ್ಯ ಸರ್ಕಾರ ಏನಾದರೂ ಸ್ಪಂದಿಸಿಲ್ಲ ಅಂತಾದ್ರೆ ಇಡೀ ರಾಜ್ಯವನ್ನೇ ಆವರಿಸಿಕೊಳ್ಳುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಮತ್ತೊಂದು ಅತಿ ದೊಡ್ಡದಾಗಿರುವಂಥ ರೈತ ಹೋರಾಟ ಇದು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಇದೀಗ ಕಾಶಿ ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಕೇವಲ ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ಗಯಾ ಐದು ದಿನಗಳ ಕಾಲ ಆರಾಮಾಗಿ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎ ಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಡಿಸೆಂಬರ್ ಮೂರನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಹಾಗಾದ್ರೆ ಇವರ ಬೇಡಿಕೆ ಏನು, ಏನಾಗ್ತಾ ಇದೆ, ರಾಜ್ಯ ಸರ್ಕಾರ ಯಾಕೆ ಸ್ಪಂದಿಸ್ತಾ ಇಲ್ಲ, ಅದರ ಆಳ ಅಗಲ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ ಬಂಧುಗಳೇ, ಕಬ್ಬು ಬೆಳೆಗಾರರು ಕೇಳ್ತಾ ಇರೋದು ನಮಗೆ ಸರಿಯಾದಂತ ಬೆಲೆಯನ್ನ ಕೊಡಿ ಅನ್ನೋ ಅನ್ನೋದನ್ನ. ಅದೇನೇನು ಅಂತ ನೋಡೋದಾದ್ರೆ, ಈಗ ಮಹಾರಾಷ್ಟ್ರದಲ್ಲಿ ಏನ್ ಮಾಡ್ತಿದ್ದಾರೆ ಅಂದ್ರೆ ಒಂದು ಟನ್ ಕಬ್ಬಿಗೆ ಮೂರು ಸಾವಿರದ ಆರ್ನೂರು ರೂಪಾಯಿ ಬೆಲೆಯನ್ನ ನಿಗದಿ ಮಾಡಲಾಗಿದೆ. ಅದೇ ಪ್ರಕಾರವಾಗಿ ಬೆಲೆಯನ್ನ ಕೊಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಈ ಕಲಬುರಗಿ, ವಿಜಯಪುರ ಒಂದಷ್ಟು ಭಾಗದ ರೈತರು ಇದೀಗ ಮಹಾರಾಷ್ಟ್ರಕ್ಕೆ ಹೋಗ್ತಿದ್ದಾರೆ. ಅಂದ್ರೆ ಮಹಾರಾಷ್ಟ್ರದ ಸಕ್ಕರೆ ಕಾರ್ಖಾನೆಗಳಿಗೆ ತಮ್ಮ ಕಬ್ಬನ್ನ ಮಾರಾಟ ಮಾಡುವಂತ ಪರಿಸ್ಥಿತಿ ಎದುರಾಗಿದೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಏನಾಗಿದೆ ಅಂದ್ರೆ, ಈಗ ಕಬ್ಬನ್ನ ಅರಿಯುವಂತ ಹಂಗಾಮು ಆರಂಭ ಆದರೂ ಕೂಡ ಸರಿಯಾದ ರೀತಿಯಲ್ಲಿ ಬೆಲೆಯನ್ನ ನಿಗದಿ ಮಾಡಿಲ್ಲ. ಈಗೇನಾಗಿದೆ, ಒಂದಷ್ಟು ಕಾರ್ಖಾನೆಗಳಲ್ಲಿ ಎರಡು ಸಾವಿರದ ಏಳ್ನೂರು ರೂಪಾಯಿ ಕೊಟ್ರೆ, ಇನ್ನೊಂದಷ್ಟು ಕಾರ್ಖಾನೆಗಳಲ್ಲಿ ಎರಡು ಸಾವಿರದ ಎಂಟುನೂರು, ಇನ್ನೊಂದಷ್ಟರಲ್ಲಿ ಮೂರು ಸಾವಿರ, ಹೈಯೆಸ್ಟ್ ಅಂದ್ರೆ ಅಬ್ಬಬ್ಬ ಅಂದ್ರೆ ಮೂರು ಸಾವಿರದ ನೂರುವರೆಗೆ ಕೊಡ್ತಾ ಇದ್ದಾರೆ ಒಂದು ಟನ್ ಸ ಕಬ್ಬಿನ ಬೆಲೆ ಬೆಲೆ. ಆದ್ರೆ ರೈತರು ಕೇಳ್ತಾ ಇರೋದೇನು, ನಮಗೆ ಒಂದು ಟನ್ಗೆ ಮೂರು ಸಾವಿರದ ಐನೂರು ಕೊಡಿ. ಪಕ್ಕದ ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ಆರ್ನೂರು ಕೊಡ್ತಾ ಇದ್ದಾರೆ, ನಮಗೆ ಮೂರು ಸಾವಿರದ ಐನೂರನ್ನ ಕೊಡಿ. ಅದೊಂದು ವೈಜ್ಞಾನಿಕವಾದಂಥ ಬೆಲೆ ಅನಿಸಿಕೊಳ್ಳುತ್ತೆ. ಯಾಕಂದ್ರೆ ಒಂದು ಟನ್ ಕಬ್ಬನ್ನ ಬೆಳೆಯೋದಿಕ್ಕೆ ನಾವು ಈಗ ನಾಲ್ಕು ಸಾವಿರ ರೂಪಾಯಿವರೆಗೆ ಖರ್ಚು ಮಾಡುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಒಂದಷ್ಟು ರೈತರಂತೂ ಅದರ ಲಾಸನ್ನೇ ಅನುಭವಿಸ್ತಿದ್ದಾರೆ, ಇನ್ನೊಂದಷ್ಟು ಮಂದಿಗೆ ಸಣ್ಣ ಪುಟ್ಟ ಲಾಭ ಸಿಗ್ತಾ ಇದೆ. ಅಂಥದ್ರಲ್ಲಿ ನೀವು ಬರೀ ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಎಂಟುನೂರನ್ನ ಕೊಟ್ರೆ ನಮಗೆ ವಿಪರೀತವಾದಂಥ ಲಾಸ್ ಆಗುತ್ತೆ, ಕಬ್ಬು ಬೆಳೆದು ಕೂಡ ಪ್ರಯೋಜನ ಆಗೋದಿಲ್ಲ. ಸಕ್ಕರೆ ಕಾರ್ಖಾನೆಯವರು ಒಂದು ಟನ್ ಕಬ್ಬಿಗೆ ಹದಿನೈದು ಸಾವಿರ ರೂಪಾಯಿ ಲಾಭವನ್ನ ಮಾಡ್ತೀರಿ ನೀವು. ಆದ್ರೆ ನೀವು ಹದಿನೈದು ಸಾವಿರ ಲಾಭ ಮಾಡುವಂತ ಸಂದರ್ಭದಲ್ಲಿ ನಮಗಿನ್ನು ಮುನ್ನೂರ ನಾನೂರ ಜಾಸ್ತಿ ಕೊಡಿ ಅಂದ್ರೆ ಅಷ್ಟು ಕೊಡೋದಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ರಾಜ್ಯ ಸರ್ಕಾರ ಯಾಕೆ ಈ ಸಕ್ಕರೆ ಕಾರ್ಖಾನೆಗಳನ್ನ ನಿಯಂತ್ರಿಸೋದಿಕ್ಕೆ ಸಾಧ್ಯ ಆಗ್ತಿಲ್ಲ? ಅಥವಾ ಅವ್ರ ಮೇಲೆ ಒಂದು ಆದೇಶವನ್ನ ಹೊರಡಿಸೋದಿಕ್ಕೆ, ಅಥವಾ ಒಂದು ರಾಜ್ಯ ಸರ್ಕಾರ ಅಂದಾಗ ಸಕ್ಕರೆ ಕಾರ್ಖಾನೆಗಳಿಗೆ ನಾವು ಹೇಳ್ದಂಗೆ ಕೇಳಬೇಕು ಅನ್ನುವ ರೀತಿಯಲ್ಲಿ ಹೇಳೋದಕ್ಕೆ ಯಾಕೆ ಸಾಧ್ಯ ಆಗ್ತಿಲ್ಲ? ಈ ರೀತಿಯಾಗಿ ರೈತರು ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಅಂದ್ರೆ ಒಂದು ಪ್ರಶ್ನೆ ಇರೋದೀಗ ಅಥವಾ ಬೇಡಿಕೆ ಇರೋದು ಮೂರು ಸಾವಿರದ ಐನೂರು ರೂಪಾಯಿ ಕೊಡಿ ಎನ್ನುವಂತ ರೀತಿಯಲ್ಲಿ. ಇನ್ನೊಂದು ಬೇಡಿಕೆ ಏನಪ್ಪಾ ಅಂದ್ರೆ ಬಾಕಿ ಹಣವನ್ನ ಒಂದಷ್ಟು ಸಕ್ಕರೆ ಕಾರ್ಖಾನೆಗಳು ಹಾಗೆ ಬಾಕಿ ಉಳಿಸ್ಕೊಂಡಿದ್ದಾರೆ, ಅದನ್ನು ಪಾವತಿ ಮಾಡಿ ಅಂತ. ಮತ್ತೊಂದು ಬೇಡಿಕೆ ಏನಪ್ಪಾ ಅಂದ್ರೆ ಈ ತೂಕದಲ್ಲಿ ಹೆಚ್ಚು ಕಡಿಮೆ ಮಾಡ್ಲಾಗ್ತಿದೆ, ಅದನ್ನ ಸರಿಪಡಿಸಬೇಕು ಅನ್ನೋದು. ಅಂದ್ರೆ ಸಕ್ಕರೆ ಕಾರ್ಖಾನೆಯವರೇ ತೂಕ ಮಾಡ್ತಿದ್ದಾರೆ, ಅದರಲ್ಲಿ ಒಂದಷ್ಟು ಹೆಚ್ಚು ಕಡಿಮೆ ಆಗ್ತಿದೆ, ರೈತರಿಗೆ ಲಾಸ್ ಆಗ್ತಿದೆ ಎನ್ನುವ ರೀತಿಯಲ್ಲೂ ಕೂಡ ಅವರು ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ತುಂಬಾ ಕಡೆಗಳಲ್ಲಿ ಏನಾಗ್ತಿದೆ ಅಂದ್ರೆ, ಇವತ್ತು ಕಬ್ಬು ಕೊಟ್ರೆ ಅವರು ದುಡ್ಡು ಕೊಡೋದು ಎಷ್ಟೋ ಟೈಮ್ ತಗೊಳ್ತಾ ಇದೆ. ಹೀಗಾಗಿ ಆದಷ್ಟು ಬೇಗ ಪಾವತಿ ಮಾಡಬೇಕು. ಮಹಾರಾಷ್ಟ್ರದಲ್ಲಿ ಸಕ್ಕರೆ ಕಾರ್ಖಾನೆಗಳು ನಾವು ಕಬ್ಬು ಕೊಡ್ತಾ ಇದ್ದಾಗೆ ತಕ್ಷಣವೇ ಪೇಮೆಂಟ್ ಅನ್ನ ಮಾಡ್ತಾರೆ, ನೀವು ಪೇಮೆಂಟ್ ಅನ್ನ ಮಾಡ್ತಿಲ್ಲ, ಅದೆಲ್ಲವನ್ನು ಕೂಡ ಸರಿಪಡಿಸಬೇಕು ಎನ್ನುವಂತ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಇವತ್ತಿಗೆ ಆರನೇ ದಿನಕ್ಕೆ ಹೋರಾಟ ಕಾಲಿಟ್ಟರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಸ್ಪಂದಿಸ್ತಾ ಇಲ್ಲ. ಇಲ್ಲಿ ಆಗ್ತಿರುವಂತ ಸಮಸ್ಯೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಬಂಧುಗಳೇ, ನಮ್ಮ ರಾಜ್ಯದಲ್ಲಿ ಎಂಬತ್ತ ಒಂದು ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ನೀವು ಯೋಚನೆ ಮಾಡಿ, ರೈತರೇನಾದ್ರೂ ಕಬ್ಬು ಬೆಳಿಲಿಲ್ಲ ಅಂತ ಆಗ್ಬಿಟ್ರೆ ಸಕ್ಕರೆ ಕಾರ್ಖಾನೆಗಳ ಪರಿಸ್ಥಿತಿ ಏನಾಗಬೇಕು ಅಥವಾ ಮಾಲೀಕರ ಪರಿಸ್ಥಿತಿ ಏನಾಗಬೇಕು ಅಂತ ಹೇಳಿ. ಅದರ ಮಾಲೀಕರು ಅದು ಯಾವುದನ್ನು ಕೂಡ ಯೋಚನೆ ಮಾಡೋದಿಲ್ಲ. ರೈತರ ಮೇಲೆ ದಬ್ಬಾಳಿಕೆ ನಡೆಸುವಂತ ಕೆಲಸವನ್ನ ಮಾಡ್ತಾರೆ. ನೀವೆಲ್ಲಿಗೆ ಹೋಗ್ತೀರಿ, ನಮ್ಮ ಹತ್ರನೇ ತಂದು ಕೊಡಬೇಕು ಎನ್ನುವಂತ ಮನಸ್ಥಿತಿಯಲ್ಲಿ ಸಕ್ಕರೆ ಕಾರ್ಖಾನೆ ಮಾಲೀಕರಿದ್ದಾರೆ. ರೈತರೇನಾದ್ರೂ ಹಠ ಮಾಡಿ ಆಗೋದಾಗ್ಲಿ ಅಂತ ಹೇಳಿ ಕಬ್ಬು ಬೆಳೆಯೋದನ್ನೇ ಸಂಪೂರ್ಣವಾಗಿ ನಿಲ್ಲಿಸ್ಬಿಟ್ರೆ ಇವರೆಲ್ಲರೂ ಕೂಡ ಸಕ್ಕರೆ ಕಾರ್ಖಾನೆಗಳಿಗೆ ಬೀಗ ಹಾಕೊಂಡು ಮನೆಗೆ ನಡೆಯುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಆದ್ರೆ ಅದ್ಯಾವುದನ್ನು ಕೂಡ ಅವರು ಯೋಚನೆಯನ್ನ ಮಾಡ್ತಾ ಇಲ್ಲ. ಈ ಎಂಬತ್ತೊಂದು ಸಕ್ಕರೆ ಕಾರ್ಖಾನೆಗಳಲ್ಲೂ ಕೂಡ ಸರಿಯಾದಂತ ಬೆಲೆಯನ್ನ ಕೊಡ್ತಾ ಇಲ್ಲ. ಒಂದೊಂದು ಕಾರ್ಖಾನೆಗಳಲ್ಲಿ ಒಂದೊಂದು ರೀತಿಯಾದಂತ ಬೆಲೆ ಇದೆ. ಇಲ್ಲಿರುವಂತಹ ಅಸಲಿ ಸಮಸ್ಯೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಉದಾಹರಣೆಗೆ ಈಗ ಬೆಳಗಾವಿ ಅಂತ ತೆಗೆದುಕೊಳ್ಳೋಣ. ಬೆಳಗಾವಿಯಲ್ಲಿ ಇಪ್ಪತ್ತ ನಾಲ್ಕು ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಈ ಇಪ್ಪತ್ತ ನಾಲ್ಕು ಸರ್ಕಾರಿ ಕಾರ್ಖಾನೆಗಳಲ್ಲಿ ಇಪ್ಪತ್ತು ಕಾರ್ಖಾನೆಗಳು ರಾಜಕೀಯ ನಾಯಕರಿಗೆ ಸೇರಿದ್ದು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನ್ ಗೊತ್ತಾ? ಈ ಬೆಳಗಾವಿ ಭಾಗದಲ್ಲಿ, ಬಾಗಲಕೋಟೆ, ವಿಜಯಪುರ ಭಾಗದಲ್ಲಿ ಇವತ್ತು ಯಾರ್ಯಾರು ರಾಜಕಾರಣಿಗಳಾಗಿ ಮೆರಿತಾ ಇದ್ದಾರೋ ಅವರೆಲ್ಲರೂ ಕೂಡ ಈ ಸಕ್ಕರೆ ಕಾರ್ಖಾನೆಗಳನ್ನೇ ರಾಜಕೀಯದ ಏಣಿಯನ್ನಾಗಿ ಬೆಳೆಸಿ ಬಳಸಿಕೊಂಡಂಥವರು. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇದರಲ್ಲಿ. ತುಂಬಾ ಜನ ಯಾರು ರಾಜಕೀಯ ನಾಯಕರನ್ನು ನೋಡ್ತಾ ಇದ್ದೀವಿ ಉತ್ತರ ಕರ್ನಾಟಕ ಭಾಗದಲ್ಲಿ, ಅವರೆಲ್ಲರೂ ಕೂಡ ಸಕ್ಕರೆ ಕಾರ್ಖಾನೆಯ ಮಾಲೀಕರೇ. ಸರ್ಕಾರ ಕಾರ್ಖಾನೆಯ ಮಾಲೀಕರಾಗಿ ಅದಾದ ಬಳಿಕ ಅದೇ ಗತ್ತಿನಲ್ಲಿ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟು ರಾಜಕಾರಣದಲ್ಲಿ ದೊಡ್ಡ ಹೆಸರನ್ನ ಮಾಡಿದಂಥವರು. ಈಗ ಏನಾಗಿದೆ ಅಂದ್ರೆ, ಈ ಬೆಳಗಾವಿದ ಉದಾಹರಣೆ ಕೊಡ್ತಾ ಇದ್ದೆ ನಾನು. ಇಪ್ಪತ್ನಾಲ್ಕು ಇದ್ದಾವಲ್ಲ, ಅದರ ಇಪ್ಪತ್ತು ಸಕ್ಕರೆ ಕಾರ್ಖಾನೆಗಳು ರಾಜಕಾರಣಿಗಳಿಗೆ ಸೇರಿದ್ದು. ಉದಾಹರಣೆಗೆ Satish Jarakiholi ಒಂದು ಎರಡು ಕಾರ್ಖಾನೆ ಇದೆ, Lakshmi Hebbalkar ಎರಡಿದೆ, Lakshman Savadi ಅವ್ರದ್ದು ಒಂದಿದೆ, ಇನ್ನು ಬೇರೆ ಬೇರೆಯವ್ರದ್ದು ಕೂಡ ಸಾಕಷ್ಟು ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಈ ರಾಜಕಾರಣಿಗಳದ್ದೇ ಸಕ್ಕರೆ ಕಾರ್ಖಾನೆಗಳು ಇರುವಂತಹ ಕಾರಣಕ್ಕಾಗಿ ಅವರು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರುವಂತ ಕೆಲಸವನ್ನ ಮಾಡ್ತಾರೆ. ರಾಜ್ಯ ಸರ್ಕಾರ ಏನ್ ಮಾಡುತ್ತೆ, ಸಕ್ಕರೆ ಕಾರ್ಖಾನೆಯವರ ಅಥವಾ ಮಾಲೀಕರ ಲಾಬಿಗೆ ಮಣಿಯುವಂತ ಕೆಲಸವನ್ನ ಮಾಡುತ್ತೆ. ಈ ರಾಜ್ಯ ಸರ್ಕಾರಕ್ಕೆ ಏನಾಗ್ಬಿಟ್ಟಿದೆ ಅಂದ್ರೆ, ರೈತರ ಹಿತಾಸಕ್ತಿಗಿಂತ ಸಕ್ಕರೆ ಕಾರ್ಖಾನೆಯ ಮಾಲೀಕರೇ ಮುಖ್ಯ ಎನ್ನುವಂತ ಮನಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಇದೆ. ಆ ಕಾರಣಕ್ಕಾಗಿ ಇವರ ಬೇಡಿಕೆಗಳಿಗೆ ರಾಜ್ಯ ಸರ್ಕಾರ ಯಾವ ರೀತಿಯಲ್ಲೂ ಕೂಡ ಸ್ಪಂದಿಸ್ತಾ ಇಲ್ಲ. ಇದು ಇಲ್ಲಾಗ್ತಿರುವಂತ ಅಸಲಿ ಸಮಸ್ಯೆ. ಹಾಗಾದ್ರೆ ದರ ನಿಗದಿ ಆಗಿಲ್ವಾ ಅಂತ ನಾವು ನೋಡ್ತಾ ಹೋಗೋದಾದ್ರೆ ದರ ನಿಗದಿ ಆಗಿದೆ. ಈ ಕೇಂದ್ರ ಸರ್ಕಾರ ಈ ಎರಡ್ ಸಾವಿರದ ಇಪ್ಪತ್ತೈದನೇ ಇಸುವಿಗೆ ಎಫ್ ಆರ್ ಪಿ ಅಂತ ಹೇಳಿ ಕರಿತೀವಿ. ಆ ಆಧಾರದ ಮೇಲೆ ಮೂರ್ ಸಾವಿರದ ಐನೂರ ಐವತ್ತು ರೂಪಾಯಿ ಅಂತ ಹೇಳಿ ನಿಗದಿಯನ್ನ ಮಾಡಿದೆ. ಅದೇ ಆಧಾರದ ಮೇಲೆ ರಾಜ್ಯದಲ್ಲೂ ಕೂಡ ಆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಸೆಪ್ಟೆಂಬರ್ ಹದಿನೈದನೇ ತಾರೀಕಿಗೆ ನಮ್ಮಲ್ಲೂ ಕೂಡ ಅದೇ ಬೆಲೆಯನ್ನ ಕೊಡಬೇಕು ಎನ್ನುವಂಥ ರೀತಿಯಲ್ಲಿ. ಆದರೆ ನಮ್ಮಲ್ಲಿ ಆ ರಾಜ್ಯ ಸರ್ಕಾರದ ಆ ಆದೇಶವನ್ನ ಅಥವಾ ಕೇಂದ್ರ ಸರ್ಕಾರದ ಎಫ್ ಆರ್ ಪಿಯನ್ನ ಏನು ನಿಗದಿ ಮಾಡಿದ್ದಾರೆ ಅದೆಲ್ಲವನ್ನು ಕೂಡ ಗಾಳಿಗೆ ತೂರಲಾಗ್ತಾ ಇದೆ. ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಿಲ್ಲ. ಯಾಕೆ ಅಂದ್ರೆ ನಾನು ಆಗ್ಲೇ ಹೇಳಿದ್ನಲ್ಲ, ಬಹುತೇಕ ಸಕ್ಕರೆ ಕಾರ್ಖಾನೆಗಳು ರಾಜಕೀಯ ನಾಯಕರದ್ದು. ಅವರು ರಾಜ್ಯ ಸರ್ಕಾರದ ಮಾತನ್ನ ಕೇಳೋದಕ್ಕೆ ರೆಡಿ ಇಲ್ಲ, ಅಥವಾ ರಾಜ್ಯ ಸರ್ಕಾರವನ್ನ ಮೇಲೆ ಒತ್ತಡವನ್ನ ಹೇರುವಷ್ಟರ ಮಟ್ಟಿಗೆ ಕೆಪಾಸಿಟಿ ಇರುವಂತ ನಾಯಕರು. ಏನು ಮಾಡೋಣ, ಇದು ನಮ್ಮ ರಾಜ್ಯದ ಸದ್ಯದ ಪರಿಸ್ಥಿತಿ. Satish Jarakiholi ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಪ್ರಯತ್ನವನ್ನ ಪಡ್ತಿದ್ದಾರೆ. Lakshmi Hebbalkar ಅಂತವರು ಈಗಾಗಲೇ ಸಚಿವರ ಕೆಲಸವನ್ನ ಮಾಡ್ತಿದ್ದಾರೆ. Lakshman Savadi ಒಂದು ಒಳ್ಳೆ ಹುದ್ದೆಯಲ್ಲಿದ್ದಾರೆ. ಮಾತೆತ್ತಿದ್ರೆ ರೈತರ ಹಿತ, ಜನರ ಹಿತ ಅಂತ ಹೇಳ್ತಾರೆ, ಆದ್ರೆ ಅವರ ಒಡೆತನದ ಸಕ್ಕರೆ ಕಾರ್ಖಾನೆಗಳಲ್ಲೇ ಸರಿಯಾದಂಥ ಬೆಲೆಯನ್ನ ರೈತರಿಗೆ ಕೊಡ್ತಾ ಇಲ್ಲ. ಇದು ಇವ್ರದೆಲ್ಲರದ ನಿಜವಾದಂಥ ಮುಖವಾಡ ಅಥವಾ ನಿಜವಾದಂಥ ಬಂಡವಾಳ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡೋಣ ಹೋರಾಟ ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ ಹೇಳಿ. ರೈತರ ಹೋರಾಟದ ಕಿಚ್ಚು ಇನ್ನಷ್ಟು ಜಾಸ್ತಿ ಆಗುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಇದು ರಾಜ್ಯ ಸರ್ಕಾರಕ್ಕೆ ಸರಿಯಾದ ರೀತಿಯಲ್ಲಿ ಬಿಸಿ ತಾಗಿಸುವಂತ ಒಂದಷ್ಟು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಒಂದೊಳ್ಳೆ ಹೋರಾಟ ನಡೀತಾ ಇದೆ. ಸದ್ಯ ನಾವೆಲ್ಲರೂ ಕೂಡ ಆ ಹೋರಾಟಕ್ಕೆ ಬೆಂಬಲವನ್ನ ಕೊಡಬೇಕಾಗಿದೆ. ಬೆಂಬಲ ಅಂದ್ರೆ ಅಲ್ಲಿ ಹೋಗಿ ನಿಂತ್ಕೊಳ್ಬೇಕು ಅಂತಲ್ಲ, ಕನಿಷ್ಠ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನಾವು ರೈತರ ಜೊತೆಗೆ ನಿಂತಿದ್ದೇವೆ ಎನ್ನುವಂಥ ಒಂದಷ್ಟು ಪೋಸ್ಟ್ಗಳನ್ನು ಹಾಕಿದ್ರೆ ರಾಜ್ಯ ಸರ್ಕಾರ ಸ್ವಲ್ಪ ಮಟ್ಟಿಗೆ ಎಚ್ಚೆತ್ಕೊಳ್ಬಹುದು ಅಂತ ಕಾಣುತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.